ನನಗೆ ಅವ್ರ ಮೇಲೆ ದ್ವೇಷ ಇದ್ದರೆ ನಾನು ಯಾಕೆ ಮಾತಾಡಲಿ ಸರ್?
ನಿನ್ ಮೇಲೆ ದ್ವೇಷ ಇದೆ, ನಿನ್ ಮೇಲೆ ದ್ವೇಷ ಇದೆ ಅವ್ರಿಗೆ, ನಿನ್ ಮೇಲೆ ದ್ವೇಷ ಇದೆ.
ಹಿಂದೆ ಒಂದು ಕೇಸ್ ಇತ್ತಲ್ಲ, ನಾವು ಇಲ್ಲ ಸರ್, ನನಗೆ ಗೊತ್ತಿಲ್ಲ ಸರ್, ಇತ್ತಿತ್ತಲಾಗಿ ಯಾಕೋ ನನ್ನ ಮೇಲೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಮೊನ್ನೆ ಒಂದು ಕೇಸಿಗೆ ಸಂಬಂಧಪಟ್ಟಂಗೆ ಕಿರಣ್ ಲಮಾಣಿ ಅಂತೇಳಿ ಅವ್ರ ಕೇಸಿಗೆ ಸಂಬಂಧಪಟ್ಟಂಗೆ ನನ್ನ ಜೊತೆ ಮಾತಾಡಿದ್ರು. ಅವತ್ತು ಕೂಡ ನನಗೆ ಖರಾಬಾಗೆ ಮಾತಾಡಿದ್ರು. ನಾನು ರಾಜಿ ಮಾಡ್ಸೋಕೆ ಪ್ರಯತ್ನ ಪಟ್ಟರು, ನಾನು ರಾಜಿ ಆಗಲಿಲ್ಲ. ಅದು ಕೋರ್ಟಲ್ಲಿ ಇತ್ಯರ್ಥ ಆಗಿ ಅದೇನು ಆರ್ಡರ್ ಆಗಿತ್ತು, ಆ ದುಡ್ಡು ಕೊಡಬೇಕಂತ ಆದೇಶ ಆಯಿತು. ಆ ದುಡ್ಡು ಕೊಡಬೇಕಂತ ಆದೇಶದ ಮೇಲೆ ಆ ಆದೇಶದ ಪ್ರಕಾರ ನಾನು ನಡ್ಕೊಂಡಿದ್ದೀನಿ. ಅದೊಂದು 13 ಲಕ್ಷ ರೂಪಾಯಿ ದುಡ್ಡು ಕೊಡ್ಬೇಕಂತ ಆದೇಶ ಆಗಿತ್ತು. ಅದ್ರ ವಿರುದ್ಧವಾಗಿ ನಾವು ಈಗ ರಾಜಿ ಆಗ ಅಂತೇಳಿ ನನಗೆ ಒತ್ತಡ ಹಾಕಿದ್ರು ಇವರು. ಸರ ಏನಿಲ್ಲ ಸರ್, ನಾನು ಅವತ್ತು ವೈಯಕ್ತಿಕವಾಗಿ ಹೋಗಿದ್ದೆ. ನಾನು ನನ್ನ ಕೆಲಸ ಇತ್ತು IBಯಲ್ಲಿ. ಹೋದಾಗ ಇವ್ರು ಕರೀತಾರೆ, ಸಂತೋಷ್ ಕುರಿ ಅವರು, ಪಾಪ ಅವರು ಕರೆದು ಒಳಗಡೆ ಇಲ್ಲಿ ಮಾತಾಡೋದೈತೆ ಬಾ ಅಂತೇಳಿ. ನಾನು ಹೋದಾಗ ಈ ವಿಷಯ ಬಂತಲ್ಲ, ಹಿಂದೆ ನನಗೆ ಯಾವುದೇ ರೀತಿಯಿಂದ ನನಗೆ ಹೆಲ್ಪ್ ಮಾಡಿಲ್ಲ ಅನ್ನುವಂಥದ್ದನ್ನೇ ನಾನು ಅವ್ರಿಗೆ ಹೇಳ್ಕೊಟ್ಟೆ. ನನಗೆ ಅನ್ಯಾಯ ಆದಾಗ ಯಾರೂ ನನಗೆ ಹೆಲ್ಪ್ ಮಾಡಲಿಲ್ಲ, ಈಗ ಅವನ್ನೆಲ್ಲ ಫೋಟೋಗಳ ತಗೊಂಡು ಅವೆಲ್ಲ ಮುಗಿದೋದ ಅಧ್ಯಾಯ, ಅದೆಲ್ಲ ಯಾಕೆ ಬೇಕು ಅನ್ನುವಂಥ ವಿಚಾರದಲ್ಲಿ ನಾನು ಮಾತಾಡಿದೆ. ಏನಿಗೆ ಕೊಡ್ತೀ ಇಲ್ಲ ಅಂತೇಳಿ ಏರ್ಧ್ವನಿಯಲ್ಲಿ ಮಾತಾಡಿದ್ರು ಯಾರೋ ರಾಜು ಕಾಳಪ್ಪನವರು. ಅದೇ ವಿಷಯವಾಗಿ ಮುಂದುವರೆದು ನಾನು ಅವ್ರ ಹತ್ರ, ಇಲ್ಲಪ್ಪ ನಾನು ಪಕ್ಷದ ಕಾರ್ಯಕರ್ತನಾದರೂ ಕೂಡ ನನಗೆ ಯಾರು ಹೆಲ್ಪ್ ಮಾಡಲಿಲ್ಲ, ಇದೇ ಶಾಸಕರೇ ಬರಲಿಲ್ವಲ್ಲ, ಇವತ್ತು ಒಬ್ಬ ಇಸ್ಪೇಟ್ ಆಡೋರ ಜೊತೆಗೆ ನಿಂತು ಕುತ್ಕೊಂಡು ಹೋರಾಟ ಮಾಡ್ತಾರೆ, ನನಗೆ ಅನ್ಯಾಯ ಆದಾಗ ಅದು ನನ್ನ ಸಣ್ಣ ಸಮುದಾಯ, ಭಾವಸಾರ ಕ್ಷತ್ರಿಯ ಸಮುದಾಯ, ಒಂದು ದರ್ಜಿ ಕೆಲಸ ಮಾಡಿಕೊಂಡು ಎಲ್ಲರ ಸಮುದಾಯದ ಜೊತೆಗೆ ನಾವು ಸೌಹಾರ್ದಯುತವಾಗಿ ಬಾಳ್ತಕ್ಕಂಥ ಕುಟುಂಬ ಬರೀ SC ST ಕೇಸಲ್ಲೇ ಹೋಗ್ಬಿಟ್ರೆ ನನ್ನ ಮುಂದುವರಿಯೋದು ಹೆಂಗೆ, ನನ್ನ ಮದುವೆ ಹೆಂಗೆ, ಮುಂಜೆ ನನ್ನ ಮದುವೆ ಮುಂಜಿ ಮಾಡ್ಕೊಳ್ಳೋದು ಹೆಂಗೆ, ನಮ್ಮ ಮನೆತನ ಮುಂದುವರಿಯೋದು ಹೆಂಗೆ? ಬರೀ SC ST ಈಗಾಗಲೇ 2-3 SC ST case ಮಾಡಿದ್ದಾರೆ ನನ್ನ ಮೇಲೆ. ಇದು ಕೂಡ ಈಗ ನಾಲ್ಕನೇದಾಗ್ಬಿಟ್ರೆ ನನ್ನ ಜೀವನನೇ ಮುಗಿದೋಯ್ತಲ್ಲ. ಇದು ಬರೀ ಕಾನೂನನ್ನು ದುರುಪಯೋಗ ಮಾಡ್ಕೋತಾ ಇದ್ದಾರೆ, ಕಾನೂನನ್ನು ದುರುಪಯೋಗ ಮಾಡ್ಕೋತಾ ಇದ್ದಾರೆ. ಇದು ತಪ್ಪಲ್ವಾ ಒಬ್ಬ ಶಾಸಕರಾಗಿ? ಇವ್ರು ಅಲ್ಲೇನಾದ್ರೂ ಇದ್ರಾ?
ಹಿನ್ನೆಲೆ ಏನಿತ್ತು ಅದು ಅಷ್ಟೇ ಕೇಳಿ.
ಇದೆ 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 ಸರ್, ಏನಿಲ್ಲ. ಅದೇ
ಈಗ ನೀವು ಮಾತಾಡಿದ ಏನಂತ ಏನದು, ಏನು ಮಾತಾಡಿದ್ರಿ, ಯಾವ ಯಾವ ಸಂದರ್ಭದಲ್ಲಿ?
ಹಿಂದೆ ಅಂದ್ರೆ ಸರ್, ಅದು ಕಿರಣ್ ಲಮಾಣಿ ವಿಷಯದಲ್ಲಿ ರಾಜಿ ಆಗಪ್ಪ ನೀನು, ಅವರು ಬರ್ತಾರ ನನ್ನ ಹತ್ರ, ನೀವು ಬರ್ತೀರ ಅನ್ನೋ ವಿಷಯ.
ಘಟನೆ ಏನು?
ಅದೇ MSC ಕೇಸಲ್ಲಿ ಆಕ್ಸಿಡೆಂಟ್ ಆಗಿತ್ತು ಸರ್, ಒಂದು ಆಕ್ಸಿಡೆಂಟ್ ಆಗಿತ್ತು ನಮ್ಮ ತಮ್ಮನಿಗೆ. ಆಕ್ಸಿಡೆಂಟ್ ಕೇಸಲ್ಲಿ ಕೋರ್ಟ್ ಆರ್ಡರ್ ಆಗಿತ್ತು. ಕೋರ್ಟ್ ಆರ್ಡರ್ ಆದಾಗ ಅದು ಅವನು ಧಿಕ್ಕರಿಸಿ ನನ್ನ ಮೇಲೆ ಒಂದು ಬೇರೆ ಹೊಡಿಬಡಿ ಮಾಡಿ ಕೊಲೆ ಪ್ರಯತ್ನ ಮಾಡಿದ್ರು ನೀಲಪ್ಪ ಅರ್ಜನು ಮತ್ತು ಕಿರಣ್ ಲಮಾಣಿ. ಅವ್ರ ಕಡೆಯಿಂದ ನಂಗೆ ಜೀವ ಭಯ ಇದೆ, ಅದಕ್ಕೂ ಕೂಡ ನಾನೆಲ್ಲ ಕಂಪ್ಲೇಂಟ್ ಮಾಡಿದ್ದೀನಿ. ಹಾಫ್ ಮರ್ಡರ್ ಕೇಸ್ ಆಗಿದೆ. ಅವರು ಕೂಡ ಅದಕ್ಕೆ ವಿರುದ್ಧವಾಗಿ 2 ಅಟ್ರಾಸಿಟಿ ಕೇಸ್ ಮಾಡಿದ್ದಾರೆ, ಅಟ್ರಾಸಿಟಿ ಕೇಸ್ ಮಾಡಿದ್ದಾರೆ.
ಕಿರಣ್ ಲಮಾಣಿ.
ಹಾಂ, ಅವರು BJPಯಲ್ಲಿ ಇದ್ದಾರೆ ಸರ್, ಅವರು BJP ಕಾರ್ಯಕರ್ತರು.
ಇಲ್ಲ, ನೀವು ಆಡಿಯೋದಾಗ ಒಂದು ಮಾತಂದ, ನಾ ಅನ್ಬಾರ್ದು ಸರ್, ತಪ್ಪು ಹೋಯ್ತಪ್ಪ ಅಂದಿನಿ, ತಪ್ಪಾಗ್ಯದ.
ಹೌದು ಹೌದು ಸರ್, ಈಗಲೂ ಕೂಡ ಹೇಳ್ತಾ ಇದ್ದೇನೆ ಸರ್, ಈಗಲೂ ಕೂಡ ಅದೇ ಅದೇ ಸರ್, ಅದೇ ಸರ್,
ಏನಂದಿನಿ? ಏನಂದಿನಿ? ನೀ ಏನಂದಿನಿ? ನೀವು ಅಂದದ್ದೇನು?
ಅದೇ ಒಬ್ಬರು ಶಾಸಕರಾಗಿ ನಮ್ಮ ಬೆಂಬಲಕ್ಕೆ ನಿಲ್ಲಿಲ್ಲ, ಯಾವುದೇ ಕಾರಣಕ್ಕೂ ನೀವು ನಮ್ಗೆ ಸಹಾಯ ಮಾಡಲಿಲ್ಲ, ನಮ್ಮ ಕುಟುಂಬಕ್ಕೆ ಸಹಾಯ ಮಾಡಲಿಲ್ಲ, ಧೈರ್ಯ ಹೇಳಲಿಲ್ಲ, ಒಬ್ಬ ಕಾರ್ಯಕರ್ತರಾಗಲಿ ಶಾಸಕರಾಗಲಿ ಬರಲಿಲ್ಲ ಅನ್ನುವಂಥದ್ದು.
ಇಲ್ಲ, ಇದು ಒಂದು ತಪ್ಪು ಪ್ರಶ್ನೆ ಅಲ್ಲ.
ಏನು ಸರ್?
ನಾ ಮಾತು ಅನ್ಬಾರ್ದಾಗಿತ್ತು, ತಪ್ಪಾಗ್ಯದ ಅಂತ ನೀ ಆಡಿದಾಗ ಅಂದೆ. ಆ ಮಾತು ಏನು ಅದು? ಏನಂದಿನಿ ಅದು?
ಅದೇ ಸರ್, ಇದನ್ನೇ ಮಾತಾಡಿದ್ದು.
ಇಲ್ಲೇ ಅದ, ಇದು ಮಾತಾಡಿದ್ರೆ ತಪ್ಪ ಆಗ್ಯದ ಅಂತ ಹೇಳೋ ಪ್ರಶ್ನೆ ಅಲ್ಲ.
ಇದೇ ವಿಷಯ ಇಟ್ಕೊಂಡೆ ನಾನು ಬೈದಾಡಿದ್ದು.
ನೀ ಅವ್ರು ಮಾತಾಡಿದ ಅಷ್ಟೇ ನೋಡಿ, ನೀನು ಏನು ಮಾತಾಡಿದ ಅನ್ನೋದು ರೆಕಾರ್ಡಿಂಗ್ ಕಟ್ ಮಾಡಿದ್ದೆ. ಅದು ಪೂರ್ತಿ ರೆಕಾರ್ಡಿಂಗ್ ಬಿಡು, ಅದು ಸುದ್ದಿ ಅದು.
ಇದೇ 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 ವಿಷಯ ಸರ್, ಇದೇ.